ಒಂದು ಜ್ವರ ನೆಗಡಿ ಬಂದ ಮನುಷ್ಯನ ಮನಸ್ಸು ಹೇಗಿರುತ್ತೋ ಹಾಗೆ. ಸರಿ, ಅಲ್ಲೂ ಅದೇ ಮಾತು, ಮಾತು ಅಂದರೆ ಏನೋ ಮಾತು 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 ತುಂಬ ಜಾಲಿಯಾಗಿ ಅದು ಹಾಗಾಯಿತು. ಫಿಲಮ್ ಸ್ಟೋರಿ ಕೇಳೋಕ್ಕೂ ರೆಡಿ ಇರೋರು, ಹೇಳಕ್ಕೆ ರೆಡಿ ಇರೋರು, ಅವರ ಅದು ಇದೆಲ್ಲ ಅನುಭವಗಳನ್ನು ಶೇರ್ ಮಾಡ್ಕೊಳ್ಬೋದು ಅದಂತ ನಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ರು. ಜಾಲಿಯಾಗೆಲ್ಲ ಊಟ ಮಾಡ್ಕೊಂಡು ತಿಂಡಿ ತಿನ್ಕೊಂಡಂಗೆ ಕ್ಯಾಶುವಲಾಗಿ ಅವ್ರಿಗೆ ಒಂದು ರೂಮ್ ರಿಸರ್ವ್ ಆಗಿತ್ತು ಹೆಚ್ ಸಿ ಜಿನಲ್ಲಿ. ಅದನ್ನೆಲ್ಲ ಮುಗಿಸ್ಕೊಂಡು ಐದು ಐದೂವರೆ ಅಷ್ಟೊತ್ತಿಗೆ ಅವತ್ತಿನ ಟ್ರೀಟ್ಮೆಂಟ್ ಮುಗೀತಾ ಇತ್ತು. ಮುಗಿದ ಮೇಲೆ ಕೆಳಗೆ ಇಳ್ಕೊಂಡು ಬರ್ತಾಯಿದ್ವಿ. ನಾನು ಇಲ್ಲ ಪ್ರಸಾದ್ ಸರು ಇಲ್ಲ ಇವರು ಮತ್ತು ಇಂದು ಅಂತ ಇದ್ದಾರೆ, ಹೀಗೆ ನಮ್ಮದೊಂದು ಸರ್ಕಲ್ ಇತ್ತು. ಒಂದು ಸಲ ಅಂತೂ ನಾನು ಅಪರ್ಣ ಇಬ್ಬರು ವಾಪಸ್ ಕೆಳಗಡೆ ಬರ್ತಾ ಇಬ್ಬರು ಕೈನಲ್ಲೂ ಒಂದೊಂದು ಬ್ಯಾಗ್ ಇತ್ತು ಸರ್, ಈ ಬ್ಯಾ ಇದ್ರ ಬ್ಯಾಗ್ ಥರ.
ಹ್ಮ್ ಹ್ಮ್
ನನಗೇನು ಫೀಲ್ ಆಯಿತು ಅವತ್ತು ಅಂದರೆ, ನಾವಿಬ್ಬರು ಮಾಲಿಂದ ಬರ್ತಾ ಇದ್ದೀವಿ ಅಂತ ಅನಿಸೋ ಅಷ್ಟು ಖುಷಿಯಾಗಿ ಇಳಿತಾ ಇದ್ದೀವಿ.
ಹ್ಮ್
ಅಂದರೆ ಅವತ್ತು ಅವರಿಗೆ ಏನು ಪ್ರಾಬ್ಲಮ್ ಇಲ್ಲ ಅನ್ನೋ ಥರ ಬಂದಿತ್ತು ರಿಪೋರ್ಟು.
ಹಾಂ ಓಕೆ.
ಆದ್ರ ಹಿನ್ನೆಲೆಯಲ್ಲೇ ಇರಬೇಕು. ಇಬ್ಬರು ಮಾಲಿಂದ ಇಳ್ಕೊಂಡು ಮಾಲಲ್ಲಿ ಹೇಗೆ ಹೊರಗೆ ಬರ್ತೀವಲ್ವ ಹಾಗೆ ಆ ಗ್ರೌಂಡ್ ಫ್ಲೋರಲ್ಲಿ ರಿಸೆಪ್ಷನ್ ಕೌಂಟ್ರ್ ಮುಂದೆ ದಾಟ್ಕೊಂಡು ಡಿಸ್ಚಾರ್ಜ್ ಮುಗಿಸ್ಕೊಂಡು ಬರ್ತಾ ಇದ್ದೀವಿ.
ಹ್ಮ್.
ಆಮೇಲೆ ಹೇಳಿದೆ, ಅಪರ್ಣ ಏನಿದ್ದು ಅಂದರೆ, ಹೌದು ನಮಗೆ ಮಾಲಿಂದ ಬಂದಂಗೆ ಇತ್ತು ನನಗೆ, ನೀವೆಲ್ಲ ಬಂದಿರ್ತೀರಲ್ಲ ನಾನು ಖುಷಿಯಾಗಿ ಇದ್ಬಿಡ್ತೀನಿ, ನೀವೆಲ್ಲ ಬಂದು ನಿಮ್ಮ ಕಂಪನಿನಲ್ಲಿ ಮಾಲಿಂದ ಹೊರಗೆ ಬಂದಂಗೆ ಇತ್ತು ಅಂತ ಹೇಳಿದರು. ಅದು ಆವಾಗ ಅಷ್ಟೊಂದು ಕಂಟ್ರೋಲಲ್ಲಿ ಇತ್ತು ಆ ಸ್ಟೇಜಲ್ಲಿ. ಅದರ ನಂತರದ ವಿಸಿಟ್ಗಳಲ್ಲಿ ಅದು.